ನಾಳೆಯ ಸಂಚಿಕೆ ಮುಂದಿನ ಭಾಗದಲ್ಲಿ Kaveri Kannada medium ಮಿಂಚು ಹಾಡೇಳು, ಅಯ್ಯೋ ಸಾರಿ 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 ರೌಡಿ ಬೇಬಿ ಹಾಡೇಳು ಅಂತ ಕಾವೇರಿಯವರು ಹೇಳ್ತಾರೆ. ಅವಾಗ ಅಲ್ಲಿರೋ ಮಕ್ಕಳೆಲ್ಲ ಹೌದು ಗುರುಗಳೇ, ರೌಡಿ ಬೇಬಿ ತುಂಬ ಚೆನ್ನಾಗಿ ಹಾಡು ಹೇಳ್ತಾಳೆ ಅಂತ ಅಲ್ಲಿರೋ ಸ್ಕೂಲಲ್ಲಿ ಕ್ಲಾಸ್ ರೂಮಲ್ಲಿರೋ ಮಕ್ಕಳೆಲ್ಲರೂ ಹೇಳ್ತಾರೆ. ಆವಾಗ ಯಾರೇ ಕೂಗಾಡಲಿ ಊರೇ ಹೋರಾಡಲಿ ಈ ಹಾಡಿಗೆ ಮಗು ಡ್ಯಾನ್ಸ್ ಮಾಡುತ್ತೆ. ಇದು ನಾಳೆ ಸಂಚಿಕೆ ಮುಂದಿನ ಭಾಗದಲ್ಲಿ. ಇವತ್ತಿನ ಸಂಚಿಕೆಯಲ್ಲಿ ಆ ರೌಡಿ ಬೇಬಿ ಬೆಲ್ ಹೊಡೆದಿರ್ತಾರಲ್ಲ, ಹಾಗಾಗಿ ಮಕ್ಕಳೆಲ್ಲರೂ ಹೊರಗಡೆ ಬಂದು ಆಟ ಆಡ್ತಾ ಇರ್ತಾರೆ. ಅವಾಗ ಕಾವೇರಿಯವರು ಬರ್ತಾರೆ. ಕಾವೇರಿಯವರು ಬಂದಾಗ ಅವರು ಆಯಿ ಗಂಗಮ್ಮ ಅವರು ಹೇಳ್ತಾರೆ, ಏನು ಕಂಪ್ಲೇಂಟ್ ಮಕ್ಕಳ ಮೇಲೆ ಕಂಪ್ಲೇಂಟ್ ಕೊಡೋದಕ್ಕೆ ಬಂದ್ರಾ ಅಥವಾ ದೂರ ಹೇಳೋದಕ್ಕೆ ಬಂದ್ರಾ ಅಂತ ಪ್ರಶ್ನೆ ಮಾಡ್ತಾ ಇರ್ತಾರೆ. ಇಲ್ಲ, ನಾನು ಈ ಸ್ಕೂಲ್ಗೆ ಹೆಡ್ ಮಿಸ್ ಅಂತ ಹೇಳಿದಾಗ ಗಂಗಮ್ಮ ಅವರು ಬಾಯಿ ಮೇಲೆ ಕೈಯನ್ನು ಇಟ್ಕೊಳ್ತಾರೆ. ಸಾರಿ ಮೇಡಮ್, ಸಾರಿ, ಗೊತ್ತಾಗಲಿಲ್ಲ, ನಾನು ಭಾಳ ವರ್ಷದಿಂದ ಇಲ್ಲಿ ಆಯಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ ಅಂತ ಕಾವೇರಿ ಅವರಿಗೆ ಗಂಗಮ್ಮ ಅವರು ಹೇಳ್ತಾರೆ. ಇವರು ಈ ಸ್ಕೂಲಿನ ಮೇಷ್ಟ್ರು ಅಂತ ಗಂಗಮ್ಮ ಅವರು ಪರಿಚಯ ಮಾಡಿಕೊಡ್ತಾರೆ. ಆ ಸರ್ ನಿಂತ್ಕೊಂಡಿರ್ತಾನೆ. ಅವಾಗ ಇಷ್ಟೆಲ್ಲ ಯಾಕೆ ಗಲಾಟೆ ಮಾಡ್ತಾ ಇರ್ತಾರೆ ಅಂತ ಕಾವೇರಿ ಅವರು ಕೇಳ್ತಾರೆ. ಇಲ್ಲಿ ಅರ್ಜುನ್ ಅವರ ಮನೆಯಲ್ಲಿ ಸಾಲ ಕೊಟ್ಟಿರ್ತಾರಲ್ಲ, ಅವ್ರು ಬಂದು ಮನೆಯಲ್ಲಿರೋ ವಸ್ತುಗಳನ್ನೆಲ್ಲ ಹೊರಗಡೆ ಹಾಕ್ತಾ ಇರ್ತಾರೆ. ಏನು ನನ್ನ ಮಗ ಬರ್ತಾನೆ ರೀ, ನನ್ನ ಮಗ ಬರ್ತಾನೆ, ಬಂದೇ ಬರ್ತಾನೆ ಅಂತ ಹೇಳ್ತಾರೆ ಅವರು. ಅವಾಗ ಇವರು ಯಾವಾಗ ಬರ್ತಾನಮ್ಮ, ಯಾವಾಗ ಬರ್ತಾನೆ ಅಂತ ಹೇಳಿದಾಗ ಆಟೋ ಹತ್ಕೊಂಡು ಬರ್ತಾನೆ. ಅಗಸ್ತ್ಯ ಬಂದು ಅಲ್ಲಿ ನಿಂತ್ಕೊಳ್ತಾನೆ. ಹಾಂ ಹಾಂ ಮೇ ಆಗಯ ತುಮ್ ಅಭಿ ಗಯಾ ಕ್ಯಾ ಅಂತ, ಹಾಂ ಎಂಜಾಯ್ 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 ಅಂತ ಅಗಸ್ತ್ಯ ಅವರು ಕಾಲಲ್ಲಿ ಮಾತಾಡಿಕೊಂಡು ಫೋನನ್ನು ಇಡ್ತಾರೆ. ಅವಾಗ ಇವರಿಬ್ಬರು ತಾಯಿ ಮತ್ತು ತಂಗಿ ಹೋಗಿ ಅಗಸ್ತ್ಯನ ತಪ್ಕೊಳ್ತಾರೆ. ತಪ್ಕೊಂಡ ನಂತರ ಅವರು ಸಾಲದವರು ಅಲ್ಲೇ ಮನೆ ಸಾಮಾನೆಲ್ಲ ಹೊರಗಡೆ ಹಾಕಿರ್ತಾರೆ. ಸಾಲದವರು ಅಲ್ಲೇ ನಿಂತ್ಕೊಂಡಿರ್ತಾರೆ. ಶಶಿಕಾಲ್ ಶಶಿಕಾಲ್ ಅಂತ ಹೇಳ್ಕೊಂಡು ಅವ್ರನ್ನ ಎಲ್ಲರನ್ನು ತಪ್ಕೊಳ್ತಾರೆ. ತಪ್ಕೊಂಡು ಏನು ಶುಕ್ರವಾರ ಎಲ್ಲ ಕಾಯೋದಕ್ಕಾಗಲ್ಲ ಅಂತ ಹೇಳ್ತಾರೆ ಅವನು ಸಾಲ ಕೊಟ್ಟವನು. ಸಾಲ ಕೊಟ್ಟವನು ಅಗಸ್ತ್ಯನ ನೋಡಿ, ಅಯ್ಯೋ ಹಿಂಗಿದ್ದ ಸೈಕಲ್ ಪಂಚರ್ ಹಾಕ್ಕೊಂಡು ಈಗ ನೋಡಿದ್ರೆ ಈ ರೀತಿ ಇದ್ದಾನೆ ಅಂತ ಮನಸ್ಸಲ್ಲಿ ಅಂದ್ಕೊಳ್ತಾ ಇರ್ತಾನೆ. ಆವಾಗ ಅಗಸ್ತ್ಯ ಅವರ ಮೈ ಮೇಲಿರೋ ಒಡವೆ ಎಲ್ಲ ನೋಡ್ತಾ ಇರ್ತಾರೆ. ಸಾಲ ಕೊಟ್ಟವರು ದುಡ್ಡು ಕೊಡು ದುಡ್ಡು ಕೊಡು ಅಂತ ಹೇಳಿದಾಗ, ಹಾಂ ತಗೋ ಇದು, ನೀ ತಗೋ ನೀ ತಗೋ ಅಂತ ಹೇಳಿ ದುಡ್ಡನ್ನು ಕೊಡ್ತಾರೆ. ಕಾವೇರಿಯವರು ಸೂಟ್ಕೇಸ್ ತೊಗೊಂಡು ಒಳಗಡೆ ಬರ್ತಾ ಇರ್ತಾರೆ. ರೌಡಿ ಬೇಬಿ ಅಲ್ಲೇ ನಿಂತ್ಕೊಂಡಿರ್ತಾಳೆ. ಇವನು ಮೇಷ್ಟ್ರು ಕಾವೇರಿನ ನೋಡ್ತಾ ಇರ್ತಾನೆ. ಅರೆ ಹೊಸ ಮೇಡಮ್ ಸುಂದರವಾಗಿದ್ದಾರೆ ಅಂತ ಅನ್ಕೊಳ್ತಾ ಇರ್ತಾನೆ. ಕಾವೇರಿಯವರು ಬರ್ತಾರೆ. ಬಂದು ರೌಡಿ ಬೇಬಿ ಹತ್ರ ಮಾತಾಡ್ತಾ ಇರ್ತಾರೆ. ಅಲ್ಲಿ ಬರ್ದಿರ್ತಾರೆ ಆ ಹುಡುಗಿ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡವೇ ಉಸಿರು, ಈ ರೀತಿ ಎಲ್ಲ ಬರ್ದಿರ್ತಾರೆ. ಬರ್ದಾಗ ಓ ಹೌದಾ, ಹಾಂ ಸರಿ ಸರಿ ಅಂತ ಕಾವೇರಿಯವರು ಹೇಳಿ ಆ ಮಗುನ ಸಮಾಧಾನ ಮಾಡ್ತಾರೆ. ಅಗಸ್ತ್ಯ ಅವರು ಮನೆಗೆ ಬಂದು ಅರ್ಜುನ್ ಮತ್ತು ಅರ್ಜುನ್ ಮಗಳ ಫೋಟೋವನ್ನು ನೋಡ್ತಾ ಇರ್ತಾನೆ. ಏನಣ್ಣ ನೀನು ಬಂದ ತಕ್ಷಣವೇ ಇಲ್ಲೇ ನಿಂತ್ಕೊಂಡು ಫೋಟೋ ನೋಡ್ತಾ ಇದ್ದೀಯಾ, ನನಗೇನು ತಂದೆ ದುಬೈಯಿಂದ ಅಂತ ಅರ್ಜುನ್ನ ತಂಗಿ ಕೇಳ್ತಾಳೆ. ಏನು ಹಿಂಗೆ ತರದೇ ಇರ್ತೀನ ಅಂತ ಹೇಳ್ತಾನೆ. ಅವಾಗ ತಾಯಿ ಬಂದು, ಹೌದು ಎಷ್ಟು ದಿನ ಇರ್ತೀಯ, ಈ ಸರಿ ಎಷ್ಟು ದಿನ ರಜೆ ಹಾಕ್ಕೊಂಡು ಬಂದೆ ಅಂತ ಕೇಳಿದಾಗ, ಇಲ್ಲ ನಾನು ಕೆಲಸ ಹೋಯ್ತು, ಕೆಲಸ ಬಿಟ್ಟು ಬಂದಿದ್ದೀನಿ ಅಂತ ಅಗಸ್ತ್ಯ ಹೇಳ್ತಾನೆ. ಮತ್ತು ಈ ಸಾಲ ಎಲ್ಲ ಅಂತ ತಾಯಿ ಕೇಳಿದಾಗ, ಅಯ್ಯೋ ಅಮ್ಮ ನಾನು ಮ್ಯಾನೇಜ್ ಮಾಡ್ತೀನಿ, ನಾನು ನೋಡ್ಕೊಳ್ತೀನಿ ಬಿಡಮ್ಮ ಅಂತ ಅರ್ಜುನ್ ಅವರು ಹೇಳ್ತಾರೆ. ಅಂದರೆ ಅಗಸ್ತ್ಯ ಅವರು ಹೇಳ್ತಾರೆ. ಇಲ್ಲಿಗೆ ಸಂಚಿಕೆ ಮುಗಿಯುತ್ತೆ.